ನಮ್ಮ ಮಂಗಳೂರು ಗ್ಯಾರೇಜ್ ಮಾಲಕರ ಸೌಹಾರ್ದ ಅಧ್ಯಕ್ಷರು ಅದು ಸ್ಥಾಪನೆ ಮತ್ತು ಎಂಕಲೆ ಮಾದರಿ ಅಂತ ಸೌಹಾರ್ದ ಕ್ಷೇತ್ರ ಮತ್ತು ಒಂದು ನಮ್ಮ ಸೊಸೈಟಿ ಕ್ಷೇತ್ರ.
ಗ್ಯಾರೇಜ್ ಕಂಪನಿ ಕಂಪನಿ ಇಲ್ಲ.
ಮತ್ತು ಕಂಪನಿ ಮಾತ್ರ ಸರ್ವಿಸ್ ಕೊರಿಯಲ್ಲ.
ಈಗ ಬರೋಡು ನಮಗೆ ಈಗ ಬರೋಡು ಗಾಡಿ.
ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥವರು ಉಡುಪಿ ನಗರಸಭೆಯ ಮಾಲಕರು ಮತ್ತು ಕಾರ್ಮಿಕರ ಸೌಹಾರ್ದ ಸಹಕಾರಿ ಸಂಘ ನಿಮಿತ್ತದ ಅಧ್ಯಕ್ಷರು ಆಗಿರ್ತಕ್ಕಂಥ ಮಂಜುನಾಥ್ ಅವರಿಂದ ಸ್ವಾಗತ ಮಾಡ್ತಿದ್ದೇವೆ.
ಉಡುಪಿ ಇದರ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಎಲ್ಲರಿಗೂ
ಗ್ರಾಮೋದ್ಧಾರಕರು, ಸಹಕಾರಿ ಸೈಂಟ್ ಫ್ರಾನ್ಸಿಸ್ ಝೇವಿಯರ್ ಕ್ಯಾಥೋಲಿಕ್ ಚರ್ಚ್ ಉದ್ಯಾವರದ ಧರ್ಮಗುರುಗಳಾಗಿರ್ತಕ್ಕಂಥ ಪ್ಯಾಟ್ರಿಕ್ ಅನಿಲ್ ಡಿಸೋಜರವರು ಗಣ್ಯಾತಿ ಗಣ್ಯರ ಸಮಕ್ಷಮದಲ್ಲಿ ದೀಪವನ್ನು ಬೆಳಗಿಸಿ ಉದ್ಘಾಟನೆಯನ್ನ ನೆರವೇರಿಸಿ. ಶೆಟ್ಟಿಗಾರ್, ಕುಕ್ಕಿಗಟ್ಟೆ, ಉಡುಪಿ ವೇದಿಕೆಗೆ ಬರಬೇಕು. ಕುಮಾರಿ ಸಿಂಚನ ಆಚಾರ್ಯ, ಕೊಳಲಗಿರಿ, ಉಡುಪಿ. ಚಾರಿ, ಸಂಪಿಗೆ ನಗರ, ಉದ್ಯಾವರ. ಮಾಸ್ಟರ್ ಪ್ರೀತಮ್ ಎಂ ಆಚಾರ್ಯ, ಕೊಂಜಿಬೆಟ್ಟು, ಉಡುಪಿ. ನಮ್ಮ ಇದೀಗ ಗಣ್ಯಾತಿ ಗಣ್ಯರ ಸಮಕ್ಷಮದಲ್ಲಿ ನೆರವೇರ್ತಾ ಇದೆ. ಕೇವಲ ಆರು ವಿದ್ಯಾರ್ಥಿ. ಶಮನ್ನ ಐರೋಡಿ ಸಾಸ್ತಾನ, ಕುಮಾರಿ ಶ್ರೇಯಾ ಪಿ ಪೂಜಾರಿ, ರಾಣಿ ಗುಲಾಬಿ ಹೂ, ಸನ್ಮಾನ, ಅಭಿನಂದನಾ ಪತ್ರ ಹಾಗೆ ಕಾರ್ಯಕ್ರಮದ ಸವಿನೆನಪಿನ ದ್ಯೋತಕ ಸ್ಮರಣಿಕೆಯನ್ನು ನೀಡಿ ಗೌರವಿಸತಕ್ಕಂಥ ಕಾರ್ಯಕ್ರಮ ಇದೀಗ ನೆರವೇರ್ತಾ ಇದೆ. ತಮ್ಮೆಲ್ಲರ ಒಂದು ಗಟ್ಟಿಯಾದ ಚಪ್ಪಾಳೆ ಮೂಲಕ ಇಬ್ಬರು ವಿದ್ಯಾರ್ಥಿಗಳಿಗೆ ವಂದನೆ, ವಂದನೆ, ಅಭಿನಂದನೆ, ಅಭಿವಂದನೆ. ನಗದು ಪ್ರೋತ್ಸಾಹಧನವನ್ನು ನೀಡಿ ಸ್ಥಾಪಕ ಅಧ್ಯಕ್ಷರು ಗೌರವಿಸ್ತಾ ಇದ್ದಾರೆ. ಪ್ರವೇಶ ಅಸಾಧ್ಯವಾಯಿತು. ನಂತರ ಉಜಿರೆಯಲ್ಲಿ 3 ತಿಂಗಳು ತಾಂತ್ರಿಕ ತರಬೇತಿ ಪಡೆದು 1985 ಫೆಬ್ರವರಿ 9ರಂದು ಮಣಿಪಾಲ ಉದಯವಾಣಿ ಟ್ರಸ್ಟ್ನಲ್ಲಿ ಸ್ವಂತ ಗ್ಯಾರೇಜ್ ಆರಂಭ ಮಾಡಿ ಸೇವೆಯನ್ನು ಸಲ್ಲಿಸುತ್ತಾ ವೆಸ್ಲಿ ಜತ್ತನವರಿಗೆ ತಮ್ಮೆಲ್ಲ ಇಂದ್ರಾಣಿ ಗಣೇಶ್ ತಮ್ಮೆಲ್ಲರ ಒಂದು ಗಟ್ಟಿಯಾದ ಕರತಾಡನದ ಮೂಲಕ ಕಾರ್ಯಕ್ರಮದ ಮುಂದಿನ ಭಾಗದಲ್ಲಿ ರಕ್ತದ ಕಣ ಕಣದಲ್ಲೂ ಸಹಕಾರ ರಂಗವೇ ಹರಿಯುತ್ತಿದೆ. 3 ದಶಕಗಳಿಂದ ಅಧ್ಯಕ್ಷರಾಗಿರುವುದು ಹಾಗೂ ಇನ್ನೂ ಕೆಲವು ದಶಕಗಳ ಕಾಲ ಅದೇ ಹುದ್ದೆಯಲ್ಲಿ ಮುಂದುವರಿಯಬೇಕು ಎಂದು ಸದಸ್ಯರು ಅನುಗ್ರಹಿಸಿರುವುದು ಒಂದು ಅಚ್ಚರಿ. ಅಂತ ಅಚ್ಚರಿ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು. ಅದಲ್ಲದೆ 10 ಹಲವಾರು ಸುಮಾರು 25ಕ್ಕೂ ಮಿಕ್ಕಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ
ಕಚೇರಿಯನ್ನು ಅಧಿಕೃತವಾಗಿ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿರುವ ನಮ್ಮೆಲ್ಲರ ಹಿರಿಯರಾಗಿರುವ ಮತ್ತು ಸಹಕಾರಿ ಕ್ಷೇತ್ರ ಮಾನ್ಯ ರಾಜೇಂದ್ರ ಕುಮಾರ್ ಅವರೇ, ವೇದಿಕೆಯಲ್ಲಿರುವಂಥ ಗ್ಯಾರೇಜ್ ಮಾಲೀಕರು ಮತ್ತು ಕಾರ್ಮಿಕರು ಒಟ್ಟಾಗಿ ಒಂದು ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಹಣಕಾಸು ವ್ಯವಸ್ಥೆಯನ್ನ ಇಟ್ಟುಕೊಂಡು ಆ ಸಂಘವನ್ನು ಬೆಳೆಸ್ತಾರೆ. ಅಂದ್ರೆ ಮುಂದಿನ ತಲೆಮಾರಿಗೆ ಗ್ಯಾರೇಜ್ ಮಾಲೀಕರಿಗೆ ಒಂದಷ್ಟು ಆರ್ಥಿಕ ಶಕ್ತಿ ಬರುತ್ತೆ, ಸಂಘಟನಾ ಶಕ್ತಿ ಬರುತ್ತೆ, ಕಾರ್ಮಿಕರಿಗೆ ಅದರಿಂದ ಅನುಕೂಲ ಆಗುತ್ತೆ ಅನ್ನೋದು ಇದರ ಒಟ್ಟು ಉದ್ದೇಶಗಳು. ಒಂದೊಂದು ಸಾರಿ ಸಂಘಟನೆಗಳು ಯಾಕೆ ಬೇಕಾಗ್ತದೆ ಅಂದ್ರೆ, ಈ ಕೊರೋನಾ ಸಂದರ್ಭದಲ್ಲಿ ಈ ಜಾತ್ರೆಗಳಲ್ಲಿ ಮಂಡಕ್ಕಿ ಮಾರೋರೆಲ್ಲ ಬಂದು ನನ್ನ ಹತ್ರ, ಶಾಸ್ತ್ರೀಯರೇ ನಮ್ಗೆ ಜಾಗವನ್ನೇ ಕೊಡ್ತಾ ಇಲ್ಲ, ಇಲ್ಲಿ ಏನ್ ಮಾಡೋದಂತ ಗೊತ್ತಿಲ್ಲ ನಮಗೆ ಅಂತ ಹೇಳಿದ್ರು. ಏನ್ ಮಾಡ್ಬೇಕಂತ ಕೇಳಿದೆ. ಎಲ್ಲೋದ್ರು ನಮ್ಗೆ ಮಂಡಕ್ಕಿ ಮಾರ್ಲಿಕ್ಕೆ ಇಲ್ಲೋಗು ಅಲ್ಲೋಗು ಅಂತಾರೆ, ಉಪದ್ರ ಕೊಡ್ತಾರೆ ಪೊಲೀಸರು. ನಾವೆಲ್ಲ ಸಂಘ ಕಟ್ಕೊಳ್ತೇವೆ, ನೀವು ಉದ್ಘಾಟನೆ ಮಾಡ್ಲಿಕ್ಕೆ ಬರ್ಬೇಕು ಅಂತ ಹೇಳಿದ್ರು. ಮಂಡಕ್ಕಿ ಮಾರುವವರು ಸಂಘ ಕಟ್ಕೊಳ್ತಾರೆ ಅಂದ್ರೆ ಅದೆಂತ ಸಂಘ ಅಂತ ನೋಡ್ಬೇಕು ಅಂತೇಳಿ ನಾನು ಅಲ್ಲಿ ಹೋದೆ. ನೋಡುವಾಗ ಇಡೀ ಜಿಲ್ಲೆಯಾದ್ಯಂತ ಮಂಡಕ್ಕಿ ಮಾರುವವರು ಬಂದಿದ್ರು. ಬರೇ ಮಂಡಕ್ಕಿ ಮಾರಿ ಶ್ರೀಮಂತರಾದವರು ಇದ್ರು, ಇನ್ನೂ ಮಂಡಕ್ಕಿ ಮಾರಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಬಡಿದಾಡಿದವರು ಇದ್ರು. ಅವರೆಲ್ಲರೂ ಮತ್ತೆ ದೀಪ ಬೆಳಗಿಸಿದಾಗ ಇನ್ನು 15 ದಿವಸ ಬಿಟ್ಟು ಅವರೆಲ್ಲ ಮತ್ತೆ ಬಂದು ಹೇಳಿದ್ರು, ನಾವು ಸಂಘ ಕಟ್ಕೊಂಡು ಜಿಲ್ಲಾಧಿಕಾರಿಯವರ ಜೊತೆ ಮಾತಾಡಿ ಬದುಕುದು ನಮ್ಮ ಹಕ್ಕು, ಮಂಡಕ್ಕಿ ಮಾರೋದು, ನಮ್ಮ ಜಾಗಕ್ಕೆ ನೀವು ತೊಂದರೆ ಕೊಡಬೇಡಿ ಅಂತ ಹೇಳಿ ನಮ್ಮ ಸಂಘದ ಲೆಟರೇಟ್ ಮೇಲೆ ಒಂದು ನೋಟಿಸ್ ಕೊಟ್ಟ ನಂತರ ಈಗ ಯಾರು ಕೂಡ ನಮ್ಗೆ ತೊಂದರೆ ಕೊಡೋದಿಲ್ಲ, ನಿರಾಳವಾಗಿ ನಾವು ಮಂಡಕ್ಕಿ ಮಾರ್ತೇವೆ ಅಂತ ಹೇಳಿದ್ರು. ಅಂದ್ರೆ ಈ ಸಂಘಟನೆ ಇದೆಯಲ್ಲ, ಅದರ ಶಕ್ತಿಯ ಒಂದು ರೀತಿ ಅದ್ಭುತ. ಆ ಕಾರಣಕ್ಕೆ ಗ್ಯಾರೇಜ್ ಮಾಲೀಕರು ಮತ್ತು ಕಾರ್ಮಿಕರೆಲ್ಲ ಒಟ್ಟಾಗಿ ಸಹಕಾರವನ್ನು ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಅನೇಕರಿಗೆ ಅನಿಸ್ಬೋದು, ಗ್ಯಾರೇಜ್ ಅಲ್ಲಿ ಮಾಡ್ತಾ ಇರುವಂತಹ ಕಾರ್ಮಿಕರು ಇವರ ಹತ್ರ ಡಿಪಾಸಿಟ್ ಇಡುವುದು ಹೇಗೆ ಅಂತ. ನಾನು ಈ ಕೋಟದ ಕೊರಗ ಪೂಜಾರಿಯವರು ಸೇಂದಿ ತೆಗೆಯೋರೆಲ್ಲ ಒಟ್ಟು ಸೇರಿ ಒಂದು ಸಂಘ ಮಾಡಿದ್ರು. ಸೇಂದಿ ತೆಗೆಯೋರೆಲ್ಲ, ಆ ಸೇಂದಿ ತೆಗೆಯೋರು ಬ್ಯಾಂಕ್ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಬಹಳ ದೊಡ್ಡವರ ಹತ್ರ ನಾವೆಲ್ಲ ಹೋದೆವು, ಬಹಳ ಹಿರಿಯರ ಹತ್ರ. ಈ ಸೇಂದಿ ತೆಗೆಯೋರು ಮಾಡುವಂತ ಬ್ಯಾಂಕನ್ನು ಉದ್ಘಾಟನೆ ಮಾಡಲಿಕ್ಕೆ ಬರ್ಲಿಕ್ಕೆ ಕೆಲವರು ಸಂಕೋಚ ಆಗಿತ್ತು. ಕಡೆಗೆ ಬಂಗಾರಪ್ಪನವರು ಕರೆದು ಬಂದು ಅದನ್ನು ಉದ್ಘಾಟನೆ ಮಾಡಿದ್ರು. ಒಂದು ಕಾಲದಲ್ಲಿ ಸೇಂದಿ ತೆಗೆಯೋರಂತ ನಿರ್ಲಕ್ಷ್ಯದ ಸಂಘ ಇವತ್ತು ನನ್ನ ಊರಲ್ಲಿ 5 ಸ್ಟಾರ್ ಹೋಟೆಲ್ ಮಾದರಿ ಬಿಲ್ಡಿಂಗ್ ಕಟ್ಕೊಂಡು ನೂರಾರು ಕೋಟಿ ರೂಪಾಯಿ ಸಾಲ ಕೊಟ್ಟು, ಒಂದು ನೂರಾರು ಕೋಟಿ ರೂಪಾಯಿ ಚಿನ್ನಾಭರಣ ಇಟ್ಕೊಂಡು ಬೆಳೆದು ನಿಂತಿದೆ. ಹೇಗೆ ಕೇಳಿದ್ರೆ ಸಂಘಟನೆ ಸಂಘ ಅಂತೇಳಿ. ಇದು ಕೂಡ ಗ್ಯಾರೇಜ್ ಮಾಲೀಕರ ಸಂಘ, ಕಾರ್ಮಿಕರ ಸಂಘ ಇವತ್ತೆಲ್ಲ ನಾಳೆ ಒಂದು ರೀತಿಯ ಇಡೀ ರಾಜ್ಯದಲ್ಲೇ ಮಾದರಿ ಆಗಬಹುದಾದ ಸಂಘ ಆಗಲಿಕ್ಕೆ ಸರ್ವ ಅವಕಾಶಗಳು ಇವತ್ತಿದೆ. ಹಾಗೆ ಮಾಡಬೇಕಾದ್ರೆ ಈ ಸಂಘಟನೆ ಮುಂಚೂಣಿಯಲ್ಲಿದ್ದವರು ಸಮರ್ಪಣಾ ಮನೋಭಾವದಿಂದ, ಪರಿಶ್ರಮದಿಂದ, ನಗುಮುಖದ ಸೇವೆಯನ್ನು ಕೊಟ್ಟು ಎಲ್ಲರನ್ನ ವಿಶ್ವಾಸದಿಂದ ಅತ್ಯಂತ ಪ್ರೀತಿ ಮತ್ತು ಆತ್ಮೀಯತೆಯನ್ನು ತೋರಿಸ್ತಾ ನಂಬಿಕೆ ವ್ಯವಹಾರಗಳನ್ನು ಮಾಡ್ತಾ ಮುನ್ನುಗ್ಗಿದ್ರೆ ಇಂದಲ್ಲ ನಾಳೆ ರಾಜೇಂದ್ರ ಕುಮಾರ್ ಅವರು ದೀಪ ಹಚ್ಚಿರುವಂಥ ಈ ಗ್ಯಾರೇಜ್ ಮಾಲೀಕರ ಸಂಘದ ಈ ಸಂಘಟನೆ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂಥ ಒಂದು ಸಂಘ ಆಗ್ತದೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ.
ಸಣ್ಣ ವಾಹನ ಇರಲಿ, ದೊಡ್ಡ ವಾಹನ ಇರಲಿ, ಅದನ್ನು ರಿಪೇರಿ ಮಾಡಬೇಕಿದ್ರೆ ಗ್ಯಾರೇಜಿಗೆ ಹೋಗ್ತಿದ್ದೆ ನಾನು ಮೊದಲು. ನನ್ನಲ್ಲಿ ಎಲ್ಲ ವಾಹನಗಳು ಇದ್ದವು, ಸಣ್ಣದು ಇತ್ತು, ದೊಡ್ಡದು ಇತ್ತು, ಇವತ್ತು ಇದೆ. ಅಲ್ಲಿ ನಾವು ಕಂಪನಿಗೆ ಕಳಿಸಿದರೆ ಅಲ್ಲಿ ಇಟ್ಟು ಬರಬೇಕು. ಅವ್ರು ಏನು ಬಿಚ್ತಾರೆ, ಏನು ಹಾಕ್ತಾರೆ ನಮ್ಗೆ ಗೊತ್ತಿಲ್ಲ. ಆದರೆ ಗ್ಯಾರೇಜಲ್ಲಿ ಕಳಿಸಿದರೆ ಅಲ್ಲೇ ಇದ್ಕೊಂಡು ನಾವು ಅವರಿಗೆ ಬೇಗ ಮಾಡಿಕೊಡಿ ಹೇಳಿದರೆ ಬೇಗನೆ ಮಾಡಿಕೊಡೋದಿದ್ರೆ ಗ್ಯಾರೇಜ್ನವರು ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ನಮ್ಮೆಲ್ಲ ವಾಹನಗಳು ಗ್ಯಾರೇಜ್ನಲ್ಲಿ ನಾವಿಟ್ಟು ಕೆಲಸ ಮಾಡಿಸ್ತೇವೆ, ಕಂಪನಿ ಕಳಿಸೋದು ಕಮ್ಮಿ. ಇವತ್ತು ಠೇವಣಾತಿ ಒಂದು ಸಂಸ್ಥೆ ನಡೆಸಬೇಕಾಗಿದ್ದರೆ ಠೇವಣಾತಿ ಅತಿ ಮುಖ್ಯ. ಠೇವಣಾತಿಯನ್ನು ಇವತ್ತು ಅವರು ಒಂದು ವೇದಿಕೆಯಲ್ಲಿ ಪಡ್ಕೊಂಡ್ರು. ಠೇವಣಾತಿ ಕೊಟ್ಟವರಿಗೂ ಗೌರವ ಸಲ್ಲಿಸೋದು. ನಾನು ಮತ್ತೊಂದು ವಿಶೇಷತೆಯನ್ನು ಕಂಡೆ. ಉದ್ಘಾಟನಾ ಸಮಾರಂಭ ದಿವಸದಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದ್ದಿದ್ರೆ ಅದು ಉಡುಪಿ ಗ್ಯಾರೇಜ್ ಮಾಲಕರ ಮತ್ತು ಕಾರ್ಮಿಕರ ಸೌಹಾರ್ದ ಸಹಕಾರಿ ಸಂಘ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಉದ್ಘಾಟನೆಯಲ್ಲಿ ಯಾರು, ನಾನು ಎಲ್ಲ ಕಡೆ ಉದ್ಘಾಟನೆಗೆ ಹೋಗ್ತೀನಿ, ಯಾರು ಉದ್ಘಾಟನೆ ದಿವಸ ವಿದ್ಯಾರ್ಥಿಗಳಿಗೆ ಒಂದು ಗೌರವಿಸೋದು ಇದ್ದರೆ ನೀವು ಮಾತ್ರ. ಇನ್ನೇನು ನಾನು ನಿಮಗೆ ಹೇಳಿದ್ದೇನೆ, ನಮ್ಮ ಯಶ್ಪಾಲ್ ಸುವರ್ಣರವರು ನಿಮ್ಮ ಜೊತೆ ಇದ್ದಾರೆ, ನಾವೆಲ್ಲ ಇದ್ದೇವೆ. ನಾನು ಕೇಳಿದೆ ಸೆಕ್ರೆಟರಿಯವರಿಗೆ, ನೀವು AC ಹಾಕಿದ್ರೆ ಇಲ್ವಾ ಅಂತ ಆಫೀಸಿಗೆ. ಈಗ ಯಾಕೆ ಕೇಳಿದರೆ ಎಲ್ಲರೂ ನೋಡೋದು ಆಫೀಸ್ ಹೇಗಿದೆ ಅಂತ. ಬಂದು ಠೇವಣಾತಿ ಇಡಬೇಕಾಗಿದ್ದರೆ ಮೊದಲು ನೋಡೋದು ಇವರ ಆಫೀಸ್ ಹೇಗಿದೆ ಅಂತ. AC ಹಾಕಿದ್ದಾರೆ ಅಂತ ಹೇಳಿದರು. ಆ ACಯ ಖರ್ಚನ್ನು ನಾನು ಕೊಡ್ತೇನೆ. ಯಾಕಂದರೆ ನೀವು ಬೆಳಿಬೇಕು, ಇನ್ನಷ್ಟು ಬೆಳೆದು ಎಲ್ಲ ಜನರಿಗೆ ಸೇವೆ ಕೊಡುವಂತಾಗಬೇಕು. ನೀವು ಗ್ಯಾರೇಜ್ ಮಾಲಕರಿಗೆ, ಕಾರ್ಮಿಕರಿಗೆ ಮಾತ್ರ ಅಲ್ಲ ಸೇವೆ ಕೊಡುವುದು, ಜನರಿಂದ ಠೇವಣಾತಿಯನ್ನು ಪಡ್ಕೊಂಡು ಬೇರೆಯವರಿಗೂ ಕೂಡ ಸೇವೆ ಕೊಡುವಂಥ ಶಕ್ತಿ ಆ ಉಡುಪಿ ಶ್ರೀಕೃಷ್ಣನು ನಮಗೆ ಕೊಡಲಿ ಅಂತ ಹೇಳಿಕೊಂಡು ತಮಗೆಲ್ಲರಿಗೂ ಶುಭ ಕೋರಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ ಸಾಕು.